ಇದೇ ಈಗೇನೋ ಸುರಂಗ ಮಾರ್ಗ ಚರ್ಚೆ ಮಾಡ್ತಾವ್ರಲ್ಲ, ಈಗೇನೋ ಹದಿನೇಳು ಸಾವಿರ ಕೋಟಿ ಮಾಡ್ತೀವಿ ಅಂತೇಳಿ ಏನೋ ಇಂಥದ್ದು ಕಾರಿಡಾರ್ ಮಾಡ್ತಾರಂತಲ್ಲ. ನಾನು ಆ ಇಪ್ಪತ್ತು ತಿಂಗಳಲ್ಲಿ ಮೀನ್ ಸ್ಕ್ವೇರಿಂದ ಹೆಬ್ಬಾಳ ಫ್ಲೈಓವರ್ವರೆಗೆ ಮೂವತ್ತು ಕೋಟಿ ವೆಚ್ಚ ಆವತ್ತು ಟನಲ್ ರೋಡ್ಗೆ. ಒಂದು ಕೊರಿಯನ್ ಕಂಪನಿಗೆ ಕೆಲಸ ಅಲಾಟ್ ಮಾಡ್ತಕ್ಕಂಥ ನಿರ್ಧಾರಗಳಾಗಿ ಟೆಂಡರ್ ಪ್ರೋಸೆಸ್ಸು ಆಗಿದೆ. ಸರ್ಕಾರ ಹೋಯಿತು, ಆಮೇಲಿಂದ ಆ ಕೆಲಸ ಅಲ್ಲಿಗೆ ನಿಂತೋಯ್ತು. ಅದು ಮುಂದೆ ಬಂದಂಥವ್ರು ಯಾರು ಏನೂ ಮಾಡಲಿಲ್ಲ. ಮೀನ್ ಸ್ಕ್ವೇರಿಂದ ಅಪ್ ಟು ಹೆಬ್ಬಾಳದವರೆಗೆ ತೆಗೆದುಕೊಂಡಂಥ ನಿರ್ಧಾರ. ಇನ್ನೊಂದು ಬ್ಲೂ ಪ್ರಿಂಟ್ ಮಾಡಿದ್ವು, ನಮ್ಮ ರಾಜಕಾಲುವೆಗಳ ಮೇಲೆ ಎಲಿವೇಟೆಡ್ ರೋಡು ನೂರ ನಲವತ್ತಾರು ಕಿಲೋಮೀಟ್ರು ಮಾಡಬೇಕು ಅಂತಕ್ಕಂಥ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಅದಕ್ಕೂ ಚಾಲನೆ ಕೊಡಬೇಕು ಅಂತ ಹೊರಟಿದ್ದೆ. ಲೈಟ್ ವೆಹಿಕಲ್ಗಳು ಓಡಾಡಲಿಕ್ಕೆ ನೂರ ನಲವತ್ತಾರು ಕಿಲೋಮೀಟ್ರ್ ಬೆಂಗಳೂರು ತರೋದು ಇದೆಲ್ಲ ಕಸದ ಬುಟ್ಟಿಗೆ ಹಾಕೋದು. ಪೆರಿಫೆರಲ್ ರಿಂಗ್ ರೋಡ್ ಹಣೆ ಬರುವ ಎಲ್ಲಿ ನಿಲ್ತು ಹದಿನೇಳು ವರ್ಷದಲ್ಲಿ. ಇಲ್ಲೇ ಬಾ ಕುತ್ಕೋ ನೀನೇ, ಅಲ್ಲೇ ಯಾಕೆ ಹೋದೆ? ಇದು ಅಫಿಷಿಯಲ್ ಅಲ್ಲ, ನಾನು ನೋಡಿ ಆ ಕಡೆ ಹೋಗ್ತೀನಿ. ಇದು ಯಾಕೆ ಹೇಳ್ತೀನಿ ಅಂದರೆ, ಪಾಪ ಅದು ಎಂಥದೋ ಚಾಲೆಂಜ್ ಮಾಡೋದ್ರಲ್ಲ ಮೊನ್ನೆ, ಏನು ಕೊಟ್ಟ ಬೆಂಗಳೂರಿಗಿಂತ ಕೊಡುಗೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಜೊತೆ ಚರ್ಚೆ ಏನು ಮಾಡಲಪ್ಪ, ಓಪನ್ ಡಿಬೇಟ್ ಮಾಡಿ ದರ್ ಸರ್ಕಾರ ದಾಖಲೆಗಳ ತೆಗೆದು ನೋಡ್ಬಿಟ್ಟು ಮಾತಾಡಿ ನೀವು ಸರ್ಕಾರ ಕೇಳೋದು. ಈಗ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಜೊತೆಯಲ್ಲೇ ಕರ್ಕೊಂಡೋಗಿದ್ರಲ್ಲ ಆ ಸಾಯಿ ಬಡಾವಣೆ, ಐದು ಆರು ವರ್ಷದಿಂದ ಈ ಸಮಸ್ಯೆ ನಿರಂತರವಾಗಿದೆ. ನಾನು ಬಿ ಜೆ ಪಿ ಸರ್ಕಾರ ಇದ್ದಾಗ, ನನ್ನ ಸರ್ಕಾರ ತೆಗೆದ್ರು ಹದಿನಾಲ್ಕು ತಿಂಗಳಿಗೆ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅಲ್ಲಿ ಇದೇ ರೀತಿ ಮಳೆ ನೀರೇನು ಬಂತು, ಪಾಪ ಜನ ಎಲ್ಲ ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ಮನೆ ಖಾಲಿ ಮಾಡಿ ಹೋಗಿ ಬಾಡಿಗೆಗೆ ಒಂದು ಎರಡು ಮೂರು ದಿನ ಇದ್ರಲ್ಲ, ಆ ಜಾಗಕ್ಕೆ ಇನ್ಸ್ಪೆಕ್ಟ್ ಮಾಡಿದಾಗ ನಾನೇ ಬೈರತಿ ಸೂರ್ಯ ಬಸವರಾಜು ಮಂತ್ರಿಗಳಿದ್ದರು ಬಿ ಜೆ ಪಿ ಸರ್ಕಾರದಲ್ಲಿ, ನಾನೇ ಅವ್ರಿಗೆ ಫೋನ್ ಮಾಡಿದೆ, ಏನು ಮಂತ್ರಿಯಾಗಿ ಏನು ನಾನು ಈ ಕೆಲಸಗಳನ್ನು ಸರಿಪಡಿಸ್ಕೊಳ್ಳೋದಲ್ವ ನಿಮ್ಮ ಕ್ಷೇತ್ರದಲ್ಲಿ, ಇಲ್ಲಿ ನೋಡಿದ್ರೆ ಪರಿಸ್ಥಿತಿಗಳು ಹೊಟ್ಟೆ ಉರಿದೋಗುತ್ತೆ ಅಂತ ನಾನು ಫೋನ್ ಮಾಡಿದೆ. ಆಗ ನನಗೆ ಅವ್ರು ಹೇಳಿದ್ರು, ನಾ ಇಲ್ಲ ಆರು ತಿಂಗಳಲ್ಲಿ ಅದನ್ನು ಸೆಟ್ಟೇಟ್ ಮಾಡೋಕ್ಕಾಗಲ್ಲ, ನೀನು ಆ ತೀರ್ಮಾನ ತಗೊಂಡಿದ್ದೀನಿ, ಮುಖ್ಯಮಂತ್ರಿಗಳನ್ನ ಒಪ್ಪಿಸ್ತಾ ಇದ್ದೇನೆ. ಒಂದು ರೈಲ್ವೆ ಲೈನ್ ಏನಿದೆ ಅಲ್ಲಿ ಎರಡು ಹೊಸದಾಗಿ ಮತ್ತೆ ಆ ನೀರು ಹೋಗ್ತಕ್ಕಂಥದ್ದಕ್ಕೆ ಏನು ಕಾರ್ಯಕ್ರಮ ಕೊಡಬೇಕಾಗಿದೆ, ಅದನ್ನು ತರ್ತ ಮಾಡ್ತಕ್ಕಂಥದ್ದಕ್ಕೆ ಒಂದು ಹತ್ತಪ್ಪತ್ತು ಕೋಟಿ ದುಡ್ಡು ಬೇಕಿದೆ. ಅದನ್ನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ. ಆ ಕಡೆ ಬ್ರಿಡ್ಜಿಂದ ಆ ಕಡೆ ಆ್ಯಕ್ಚುಲಿ ನಮ್ಮ ರಾಜಕಾಲುವೆನ ಅಗಲೀಕರಣ ಮಾಡಿದ್ವಿ, ಮಾಡಿ ನೀರು ಹೋಗೋದಕ್ಕೆಲ್ಲ ಸೆಟ್ರೇಟ್ ಮಾಡಿದ್ದೀವಿ. ಇಲ್ಲಿಗೆ ಒಂದು ಈ ಸಾಯಿ ಲೇಔಟಿಗೆ ಒಂದು ಕಡೆ ಸರ್ವಜ್ಞ ನಗರದ್ದು ಜಾರ್ಜ್ ಕಾನ್ಸ್ಟಿಟ್ಯೂನ್ಸಿಯಿಂದ ದಾಸರಹಳ್ಳಿ, ಕೃಷ್ಣ ಬೈರ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿ ಬ್ಯಾಟರಾಯನಪುರ, ಈ ಹಲವಾರು ಭಾಗದಿಂದ ಒಂದು ಏಳೆಂಟು ವಿಧಾನಸಭಾ ಕ್ಷೇತ್ರದಿಂದ ನೀರು ಬಂದಲ್ಲಿ ಆ ಬ್ರಿಡ್ಜ್ ಹತ್ರ ನಿಲ್ತಾ ಇದೆ. ಅದಕ್ಕೋಸ್ಕರ ನಾನು ಆ್ಯಕ್ಚುಲಿ ಕಾರ್ಯಕ್ರಮಕ್ಕೆ ಅದನ್ನು ಸೆಟ್ರೇಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ, ಒಂದು ಆರು ತಿಂಗಳು ಸರಿಯಾಗುತ್ತೆ ಅಂತ ಹೇಳಿದರು. ಅದರ ಮೇಲೆ ಹತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ಹಣ ರಿಲೀಸು ಆಯಿತು. ಯಾರೋ ಹೈದರಾಬಾದ್ನಲ್ಲಿ ಕಾಂಟ್ರಾಕ್ಟ್ರು, ಕೆಲಸನೂ ಪ್ರಾರಂಭ ಆಯಿತು. ಸರ್ಕಾರ ಹೋಯಿತು, ಈ ಸರ್ಕಾರ ಬಂತು. ಆ ಕಾಂಟ್ರಾಕ್ಟರ್ ದುಡ್ಡು ಕೊಡಲಿಲ್ಲ, ಅವನ ಕೆಲಸ ನಿಲ್ಲಿಸ್ತಾ ಸ್ಲೋ ಡೌನ್ ಆಯ್ತು. ಈಗ ಇಲ್ಲದೆ ಹೋಗಿ ಇಷ್ಟೊತ್ತಿಗೆ ಕೆಲಸ ಮುಗೀತಿತ್ತು. ಮುಖ್ಯಮಂತ್ರಿಗಳಿಗೆ ಬರೀ ರೋಡ್ ಶೋ ಮಾಡ್ಕೊಂಡು ಎ ಸಿ ಕಾರಲ್ಲಿ, ಎ ಸಿ ಬಸ್ಸಲ್ಲಿ ಸುಮ್ಮನೆ ಕಾಟಾಚಾರದ ನಗರ ಪ್ರದಕ್ಷಿಣೆ ಮಾಡೋದು ಏನು ಉಪಯೋಗ ಆಗುತ್ತೆ?